ಎಲ್ಲಿ ಪೊಲೀಸ್ನವ್ರು ಯಾರಿಲ್ಲ?
ಯಾತಕ್ಕಾಗಿ ಹೋರಾಟ?
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲ ತನಕ ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಅಮಿತ್ ಶಾನನ್ನು ಸಚಿವ ಸಂಪುಟದಿಂದ ವಜಾ ಮಾಡಿ. ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಸ್ವಾಭಿಮಾನ ಚಳವಳಿಗೆ, ಸ್ವಾಭಿಮಾನ ಚಳವಳಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ
ದೇಶದ್ರೋಹಿ! ದೇಶದ್ರೋಹಿ! ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಯಾತಕ್ಕಾಗಿ ಹೋರಾಟ? ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್!
ದೇಶದ ಸಂವಿಧಾನ ಶಿಲ್ಪಿ, ಈ ವಿಶ್ವದ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಮಾತನಾಡ್ಬೇಕಾದ್ರೆ ಗೇಲಿ ಮಾಡಿ ಮಾತನಾಡಿದ್ದಾರೆ. ಅದು ಯಾವ ರೀತಿ ಅಂತಂದ್ರೆ, ವಿರೋಧ ಪಕ್ಷದವ್ರನ್ನ ಟೀಕೆ ಮಾಡುವ ಭರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೀವು ಜಪ ಮಾಡೋ ಬದಲು ದೇವರ ಹೆಸರನ್ನ ನೀವು ಜಪ ಮಾಡಿದ್ರೆ ನೀವೆಲ್ಲ ಸ್ವರ್ಗಕ್ಕೆ ಹೋಯ್ತಿದ್ರಿ ಅನ್ನೋ ಒಂದು ಅಪಮಾನವಾದಂತ, ಅವಹೇಳನಕಾರಿ ಅಂತ, ಬಹುಜನರ ಭಾವನೆಗಳಿಗೆ ಧಕ್ಕೆ ಆಗೋ ತರ ಒಂದು ಅಸಂವಿಧಾನಿಕ ಪದವನ್ನ ಸದನದ ಒಳಗೆ ಬಹಳ ಚುಟ್ಟವಾಗಿ ಮಾತಾಡಿದ್ದಾರೆ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರೋರು, ಕೇಂದ್ರ ಸರ್ಕಾರದ ಮಂತ್ರಿಗಳು, ಈ ತರವಾಗಿ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದಲ್ಲೇ ಅವರು ಹುದ್ದೆನ ಅಲಂಕರಿಸಿರೋಂಥ ವ್ಯಕ್ತಿ ಈ ರೀತಿ ಮಾತನಾಡ್ತಿರ್ಬೇಕಾದ್ರೆ ಅವರ ಉದ್ದೇಶ ಏನು? RSSನವರ ಉದ್ದೇಶ ಏನು? BJPಯವರ ಉದ್ದೇಶ ಏನು ಅಂದ್ರೆ ಸಂವಿಧಾನನ ನಾಶ ಮಾಡಬೇಕು, ಬಾಬಾ ಸಾಹೇಬ್ರು ಅಲ್ಲ ನಮಗೆ ಮನು ಸಂಸ್ಕೃತಿ ಅನ್ನೋದನ್ನ ಅವರು ಇಂಡೈರೆಕ್ಟ್ ಆಗಿ ಸದನದ ಒಳಗಡೆ ಬಹಿರಂಗವಾಗಿ ಹೇಳಿದ್ದಾರೆ. ಆದ್ರೆ ಇವತ್ತು ದೇಶಾದ್ಯಂತ ಆಕ್ರೋಶ ಬಂದ ಮೇಲೆ ನಾನು ಹೇಳಿದ್ದು ಆತಲ್ಲ, ಕಾಂಗ್ರೆಸ್ನವರು ತಿರ್ಚಿದ್ದಾರೆ ಅಂತ ವಿರೋಧ ಪಕ್ಷದ ಮೇಲೆ ಅವರು ತಮ್ಮ ತಪ್ಪನ್ನ ಸಮರ್ಥನೆ ಮಾಡ್ಕೊಳ್ಳೋಂಥ ಕೆಲಸಗಳನ್ನ ಮಾಡ್ತಾರೆ. ಆದ್ರೆ ಅವರ ಮನಸ್ಸಿನಲ್ಲಿ ಏನಿತ್ತು ಅನ್ನೋದನ್ನ ಹೊರಗಾಕಿದ್ದಾರೆ. ಹಾಗಾಗಿ ಇವತ್ತು ನಂಜನಗೂಡಿನ ದಲಿತ ಸಂಘಟನೆ ಒಕ್ಕೂಟದವರು ಹಾಗೂ ಪ್ರಗತಿಪರ ಸಂಘಟನೆಯವರು ಎಲ್ಲ ಸೇರಿ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದ ವಜಾ ಮಾಡಬೇಕು, ಜೊತೆಗೆ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡ್ತಿದ್ದೀವಿ. ಒಂದು ವೇಳೆ ಈ ರೀತಿಯಾದಂಥ ಕ್ರಮವನ್ನ ಮಾನ್ಯ ನರೇಂದ್ರ ಮೋದಿ ಅವರು ಕೈಗೊಳ್ಳಿಲ್ಲ ಅಂತಂದ್ರೆ ಇದು ರಾಷ್ಟ್ರಾದ್ಯಂತ ಉಗ್ರವಾದ ಹೋರಾಟ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಾವು
ಅಮಿತ್ ಶಾ ಕಲಾಪದ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ತುಚ್ಛವಾದ ಒಂದು ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದನ್ನು ಇವತ್ತು ದಲಿತ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದು ಅಮಿತ್ ಶಾ ಒಬ್ಬನ ಹೇಳಿಕೆ ಅಲ್ಲ, ಇದು ಸಂಘ ಪರಿವಾರದ ಗುಂಪಿನ ಒಂದು ಹೇಳಿಕೆ ಅನ್ನೋದನ್ನ ನಾವೆಲ್ಲರೂ ಈಗ ಅರ್ಥಕೋಬೇಕಾಗಿದೆ. ಯಾಕೆ ಅಂತಂದ್ರೆ, ಈ ದೇಶಕ್ಕೆ ಸಂವಿಧಾನ ಸಮರ್ಪಣೆಯಾದ ದಿನದಿಂದಲೂ ಸಹ ಇಂಥ ಹೇಳಿಕೆಗಳು ಒಬ್ಬರಲ್ಲ ಒಬ್ಬರ ಬಾಯಲ್ಲಿ ಬರ್ತಾನೆ ಇದೆ. ಎಂದು ಈ ದೇಶ ಸಂವಿಧಾನವನ್ನ ಸಮರ್ಪಣೆಗೊಂಡು ಪ್ರಜಾಪ್ರಭುತ್ವ ಜಾರಿಗೆ ಬಂತು, ಅಂದಿನಿಂದಲೂ ಸಹ ಈ ದೇಶದ ಶೋಷಿತ ಸಮುದಾಯ ಆಸ್ತಿ ಹಕ್ಕು, ಅಧಿಕಾರದ ಹಕ್ಕನ್ನು ಅನುಭವಿಸೋದ್ರ ಮುಖಾಂತರ ಸಮಸಮಾಜದ ನಿರ್ಮಾಣಕ್ಕೆ ಕಾರಣವಾಗ್ತಾ ಇರೋದನ್ನ ಸಹಿಸಲಾಗದಂತ ಸಂಘ ಪರಿವಾರದ ಬಾಯಿಗೆ ಬಿಸಿ ತುಪ್ಪವನ್ನ ಇಟ್ಟಂತಾಗಿದೆ. ಅಂದಿನಿಂದಲೂ ಸಹ ಇವರು ಈ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ವಿರುದ್ಧವಾದ ಹೇಳಿಕೆ ಕೊಡೋದು, ದಾಳಿ ಮಾಡ್ತಕ್ಕಂಥ ಪ್ರವೃತ್ತಿಯನ್ನ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಕೇವಲ ಅಮಿತ್ ಶಾನ ಹೇಳಿಕೆಯಲ್ಲ, ಇಡೀ ಈ ದೇಶದ ಸಂಘ ಪರಿವಾರ ಮತ್ತು ಮನುವಾದಿಗಳ ಹೇಳಿಕೆ ಅಂತ ನಾವು ಈ ಸಂದರ್ಭದಲ್ಲಿ ಪರಿಗಣಿಸ್ತಾ, ಕೂಡಲೇ ರಾಷ್ಟ್ರಪತಿಯವರು ಇಂಥ ವಿಷಜಂತುಗಳನ್ನ ಹೊಸಕ ಹಾಕಬೇಕು. ಇಲ್ಲ ಅಂತಂದ್ರೆ ಈ ಪ್ರಜಾಪ್ರಭುತ್ವ ರಾಷ್ಟ್ರ ಮತ್ತೆ ಪ್ರಭುತ್ವ ರಾಷ್ಟ್ರವಾಗಿ ಅಸಮಾನತೆಯ ಗೂಡಾಗ್ತದೆ. ಹಾಗಾಗಿ ಕೂಡಲೇ ರಾಷ್ಟ್ರಪತಿಗಳು ಈ ವಿಷಜಂತುವನ್ನ ದೇಶದಿಂದ ಗಡುಪಾರು ಮಾಡಬೇಕು. ಹಾಗೆ ನರೇಂದ್ರ ಮೋದಿ ಅವರಿಗೆ ಏನು ಅವತ್ತು ಅಧಿಕಾರವನ್ನ ಸ್ವೀಕರಿಸುವ ಸಂದರ್ಭದಲ್ಲಿ ಈ ದೇಶದ ಸಂವಿಧಾನದಿಂದ ನಾನು ಚಾ ಮಾರ್ತಕ್ಕಂಥವನು ಈ ದೇಶದ ಪ್ರಧಾನಿಯಾಗಿದ್ದೇನೆ ಎನ್ನುವ ಒಂದು ಹೆಮ್ಮೆಯ ಮಾತಾಡಿದ್ದಾರೋ, ಅದೇ ರೀತಿ ಅವರಿಗೆ ಗೌರವವಿದ್ರೆ, ಈ ಸಂವಿಧಾನದ ಬಗ್ಗೆ ಗೌರವವಿದ್ರೆ ಕೂಡಲೇ ಸಚಿವ ಸಂಪುಟದ ಗೃಹ ಸಚಿವನನ್ನ ವಜಾ ಮಾಡಿ ಆತನ ವಿರುದ್ಧ ಕಠಿಣವಾದ ಕಾನೂನನ್ನ ಜರುಗಿಸಬೇಕು ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತೆ ರಾಷ್ಟ್ರಪತಿಗಳನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್. ಮಲ್ಲಹಳ್ಳಿ ನಾರಾಯಣ್, ನಾನು ಜಿಲ್ಲಾ ಪ್ರಧಾನ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ.